ದೊಡ್ಡ ನಗರದಲ್ಲಿ ಒಂದು ಸೈಟ್ ಮಾಡ್ಕೊಳ್ಬೇಕು, ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ತುಂಬಾ ವರ್ಷ ನಾವು ಶ್ರಮ ಹಾಕಬೇಕಾಗುತ್ತೆ. ಯಾಕಂದ್ರೆ ಬೆಂಗಳೂರು ಬಹಳ ತುಂಬಾ ದೊಡ್ಡದಾಗಿ ಬೆಳೆದಿರೋದ್ರಿಂದ ಒಂದು ಸಣ್ಣ ಸೈಟ್ ಮಾಡ್ಕೋಬೇಕು ಅಂತಂದ್ರೂ ಕೂಡ ತುಂಬಾ ತುಂಬಾ ಕಷ್ಟ. ಅದಕ್ಕೆ ಅರವತ್ತರಿಂದ ಒಂದು ಕೋಟಿಯವರೆಗೂ ಕೂಡ ಸೈಟ್ ವ್ಯಾಲ್ಯೂ ಇರುವಂತದ್ದು. ಆದ್ರೆ ತುಂಬಾ ಕಡಿಮೆ ಬೆಲೆಗೆ ಸೈಟ್ಗಳು ಸಿಗುತ್ತೆ, ಅದರಲ್ಲೂ ಎಲ್ಲಾ ಫೆಸಿಲಿಟಿಗಳು ಇರುತ್ತೆ ಅಂತಂದ್ರೆ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಅಲ್ವಾ? ಹಾಗಿದ್ರೆ ಯಾವ್ಯಾವ ಭಾಗಗಳಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಸೈಟ್ಗಳು ಸಿಗುತ್ತೆ ಅನ್ನೋದರ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀವಿ. ನಿಮ್ಮ ಕನಸುಗಳನ್ನ ಸಾಕಾರ ಮಾಡೋದಕ್ಕೆ M K B developers and promoters ನ ವತಿಯಿಂದ ನಾಗರತ್ನ ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿ ಸ್ವಾಗತ.
ನಮಸ್ತೆ ಮೇಡಮ್.
ಎಸ್ ಮೇಡಮ್, ಬೆಂಗಳೂರಂತಹ ಒಂದು ದೊಡ್ಡ ನಗರದಲ್ಲಿ ಅದರಲ್ಲೂ ಹೊರಗಡೆಯಿಂದ ಬಂದಂಥವರ ಮೊದಲನೇ ಕನಸು ನಾವು ಬೆಂಗಳೂರಿನಲ್ಲಿ ಒಂದು ಸೈಟ್ ಮಾಡ್ಕೊಳ್ಬೇಕು. ಅದು ಯಾವ ಸಿಟಿ ಸೆಂಟರಲ್ಲಂತೂ ಸೈಟ್ ಮಾಡೋಕ್ಕೆ ತುಂಬಾ ತುಂಬಾ ಕಷ್ಟ ಇರುವಂಥದ್ದು.
ಖಂಡಿತ
ಹಾಗಾಗಿ ಸಿಟಿಗೆ ನಿಯರ್ ಇರುವಂತಹ ಜಾಗಗಳೆಲ್ಲಾದ್ರೂ ಸೈಟ್ ಸಿಗುತ್ತಾ ಅಂತ ಹೇಳಿ ಎಲ್ಲರೂ ಕೂಡ ಸರ್ಚ್ ಮಾಡ್ತಾ ಇರ್ತೀವಿ, ಒಂದಷ್ಟು ಸೇವಿಂಗ್ಸ್ ಮಾಡ್ಕೊಂಡಿರ್ತೀವಿ, ನಮ್ಮ ಬಜೆಟ್ಗೆ ಹೊಂದುವಂಥ ಸೈಟ್ ಏನಾದರೂ ಸಿಗುತ್ತಾ ಅಂತ ಹೇಳಿ ಬಹಳಷ್ಟು ಜನ ಹುಡುಕ್ತಾ ಇರ್ತಾರೆ.
ಖಂಡಿತ
ಸೊ ಅಂಥವರಿಗೆ ನಿಮ್ಮ ವತಿಯಿಂದ ಯಾವ ರೀತಿಯಾದಂಥ ಒಂದು ಸಹಕಾರ ಸಿಗುತ್ತೆ, ಯಾವ ರೀತಿ ನೀವು ಸೈಟ್ಗಳನ್ನ ಜನರಿಗೆ ಕೊಡ್ತಿದ್ದೀರಾ ಅಂತ ಹೇಳಿ?
ಖಂಡಿತ ಮೇಡಮ್. ಸೊ ಯಾವ ರೀತಿಯಾಗಿ ಅಂತಂದರೆ, ಈಗ ಎಮ್ ಕೆ ಬಿ ಸಂಸ್ಥೆ ಬಂದ್ಬಿಟ್ಟು ಒಂದು ಆರೂವರೆ ಲಕ್ಷಕ್ಕೆ ಒಂದು ಟ್ವೆಂಟಿ ತರ್ಟಿ ನಿವೇಶನ ನೀಡ್ತಾ ಇದೆ. ಮಹಾನಗರದಲ್ಲಿ ನೀವು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನಮ್ಮದೇ ಆದಂಥ ಒಂದು ಕನ್ಸಿನ ಸೂರು ಕಟ್ಕೋಬೇಕು, ನಮ್ಮದೇ ಆದಂಥ ಒಂದು ಮನೆ ಇರಬೇಕು. ಸೊ ಈ ಬಾಡಿಗೆ ಜೀವನ ಸಾಕಾಗಿದೆ, ಇಷ್ಟು ವರ್ಷ ಬಾಡಿಗೆಯಲ್ಲಿ ಇದ್ದಿದ್ದಾಯಿತು, ಅಥವಾ ಒಂದು ಚಿಕ್ಕ ಪುಟ್ಟ ಒಂದು ಸೇವಿಂಗ್ಸ್ ಇಟ್ಕೊಂಡಿದ್ದೀವಿ, ಅದರಲ್ಲಿ ಒಂದು ಸೈಟ್ ತಗೊಳ್ಳೋಣ, ಸುಮಾರು ಜನರದ ಕನಸಿದ್ದೇ ಇರುತ್ತೆ ಮೇಡಮ್. ಸಿ ಎಲ್ಲರಿಗೂ ಸಿಟಿಲೇ ತಗೋಬೇಕು ಅನ್ನೋ ಆಸೆನೂ ಇರುತ್ತೆ. ನಾವು ಇರುವಂಥ ಸುತ್ತಮುತ್ತ ಏರಿಯಾಗಳಲ್ಲೇ ತಗೋಬೇಕು, ಇಲ್ಲೇ ವಾಸ ಇದ್ದೀವಿ, ಒಂದು ಹತ್ತು ಹದಿನೈದು ವರ್ಷದಿಂದ ಇಲ್ಲೇ ಇದ್ದೀವಿ, ಇಲ್ಲೇ ಇದ್ರೂ ಚೆನ್ನಾಗಿರುತ್ತೆ ಅಂತಾರೆ.
ಹ್ಮ್
ಎಲ್ಲದಕ್ಕೂ ಮ್ಯಾಟ್ರ್ ಆಗುವಂಥದ್ದು ಬಜೆಟೇ ಮ್ಯಾಟ್ರ್ ಆಗುವಂಥದ್ದು.
ಹ್ಮ್
ನನಗೆ ಬರ್ತಾ ಇರುವಂಥದ್ದು ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಸಂಬಳ, ಒಂದು ನಲ್ವತ್ತು ಸಾವಿರ ರೂಪಾಯಿ ಸಂಬಳ. ನಾನು ಮನೆ ಖರ್ಚು ಅದು ಎಲ್ಲ ಕಳೆದು ಎಲ್ಲೋ ಒಂದು ಸೇವಿಂಗ್ಸ್ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಒಂದು ಒಂದು ಎರಡು ಮೂರು ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಸೈಟ್ ಹುಡುಕ್ತಿದ್ದೀನಿ ಅಂದಾಗ ನಾವಿರುವಂಥ ಸುತ್ತಮುತ್ತ ಪ್ರದೇಶದಲ್ಲಿ ತಗೊಳ್ಳಿಕ್ಕೆ ಕಷ್ಟ ಆಗತ್ತೆ.
ಹ್ಮ್
ಸೊ ಈಗ ನಾವು ಕೊಡ್ತಾ ಇರುವಂಥದ್ದು, ನಾವೇನು ಒಂದು ಸಿಟಿಯಿಂದ ಜಸ್ಟ್ ಒಂದು ಟ್ವೆಂಟಿ ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅಪ್ಕಮಿಂಗ್ ಸಿಟಿ ಲಿಮಿಟ್ಸ್ ಬರ್ತಾ ಇರುವಂಥದ್ದು.
ಹ್ಮ್
ಆರೂವರೆ ಲಕ್ಷಕ್ಕೆ ಟ್ವೆಂಟಿ ಥರ್ಟಿ ನಿವೇಶನ ನೀಡ್ತಾ ಇದ್ದೀವಿ, ಹದಿಮೂರು ಲಕ್ಷಕ್ಕೆ ಥರ್ಟಿ ಫಾರ್ಟಿ ನಿವೇಶನ ನೀಡ್ತಾ ಇದ್ದೀವಿ.
ಹ್ಮ್
ಸೊ ಯಾವ ರೀತಿ ಇರುತ್ತಪ್ಪ, ಅದು ಇಷ್ಟು ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದಾರೆ, ಹೇಗಿರುತ್ತೆ, ಸೊ ಡೆವಲಪ್ಮೆಂಟ್ ಕೊಟ್ಟಿರ್ತಾರ, ಕೊಟ್ಟಿರೋದಿಲ್ವಾ, ಹಾಗೆ ಪ್ಲೈನ್ ಲ್ಯಾಂಡ್ ಇರುತ್ತಾ, ಇದೆಲ್ಲ ಗೊಂದಲಗಳಿದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ಯಾಕಂದರೆ ಸೈಟ್ ವಿಷಯ ಅಂತ ಬಂದಾಗ ಎಲ್ಲರೂ ಸುಮಾರು ಜನ ಯಾವ ರೀತಿ ಇರುತ್ತೋ, ಡಾಕ್ಯುಮೆಂಟೇಶನ್ ಯಾವ ರೀತಿ ಇರುತ್ತೋ, ಜಾಗಗಳು ಯಾವ ರೀತಿ, ಇದೆಲ್ಲ ಸ್ವಲ್ಪ ಭಯ ಇದ್ದೇ ಇರುತ್ತೆ.
ಹ್ಮ್
ಭಯನ ಬಿಡಿ, ಮೊದಲು ನಮ್ಮ ಸಂಸ್ಥೆಗೆ ಬನ್ನಿ, ಏನು ನಂಬರ್ ಡಿಸ್ಪ್ಲೇ ಆಗ್ತಿದೆ ಅದನ್ನು ನೋಡಿ ಕರೆ ಮಾಡಿ ಮಾಹಿತಿ ತಗೊಳ್ಳಿ. ಸಂಸ್ಥೆಗೆ ಬನ್ನಿ, ಖುದ್ದಾಗಿ ನಾವೇ ಭೇಟಿ ಮಾಡ್ತೀವಿ, ಮಾಹಿತಿ ಕೊಡ್ತೀವಿ, ನಂತರ ನಿಮ್ಗೆ ಸೈಟ್ ವಿಸಿಟಿಂಗ್ ಮಾಡಿಸ್ಕೊಡ್ತೀವಿ. ಇದು ಮೆಜೆಸ್ಟಿಕ್ಕಿಂದ ನಾನು ಆಗಲೇ ಹೇಳ್ದಂಗೆ ಟ್ವೆಂಟಿ ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ತಾವರೆಕೆರೆ ಸರ್ಕಲ್ ಅಂತ ಹೇಳ್ತೀವಿ, ತುಂಬ ಫೆಮಿಲಿಯರ್ ಇರುವಂಥ ಜಾಗ.
ಹ್ಮ್
ಅಲ್ಲಿಂದ ಕೇವಲ ಒಂದು ಐದೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಸೊಂಡೆಕೊಪ್ಪ ಅನ್ನೋ ವಿಲೇಜಲ್ಲೇ ಮಾಡಿರುವಂಥದ್ದು.
ಮೇನ್ ರೋಡಿಂದ ಜಸ್ಟ್ ಒಳಗಡೆ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಈ ಕಡೆ ನೆಲಮಂಗಲ ಕಡೆಯಿಂದ ಬರ್ತೀವಿ ಅಂದ್ರೆ ಆ ಕಡೆಯಿಂದನೂ ಬರ್ಬೋದು. ಈ ಕಡೆ ತಾವ್ರೆ ಸುಂಕದಕಟ್ಟೆ ತಾವರೆಕೆರೆ ರೂಟ್ ಈ ರೂಟ್ ಬರ್ತೀವಿ ಅಂದ್ರೆ ಈ ಕಡೆಯಿಂದನೂ ಬರ್ಬೋದು. ಎಲ್ಲ ಮೂಲಭೂತ ಸೌಕರ್ಯಗಳ ಜೊತೆಗೆ ಕೊಡ್ತಾ ಇರುವಂಥದ್ದು. Already hundred percent layout development ಆಗಿದೆ.